ಶ್ರೀ ಎಚ್ ಎಸ್ ಕೆ ಅವರು ಈ ಒಂದು ಕವನದಲ್ಲಿ ಪ್ರತಿಯೊಬ್ಬರು ತಮ್ಮ ಬಗ್ಗೆ ತಾವು ಆತ್ಮವಿಶ್ವಾಸದಿಂದ ಇರಬೇಕೆಂದು ಇದರಲ್ಲಿ ವಿಚಾರವಾಗಿ ಬರೆದಿದ್ದಾರೆ. ಈ ಕವನದ ಶೀರ್ಷಿಕೆ ನನ್ನ ಬಗ್ಗೆ. ಯಾರೇ ಒಪ್ಪಲಿ ಬಿಡಲಿ, ನನ್ನ ಬಗ್ಗೆ ನನಗೊಪ್ಪಿಗೆ, ಹಿಡಿಸಲೊಲ್ಲದು ತಲೆಗೆ ಬೇರೊಬ್ಬರ ಟೊಪ್ಪಿಗೆ. ನಾನೇ ನನ್ನ ಮೊದಲ ಪ್ರೀತಿ, ಇಲ್ಲ ನನಗೆ ಭೀತಿ. ನನ್ನ ಬಗೆಯ ಅಧಿಕ ನನಗೆ, ಅದೇ ನನ್ನ ಕೊಪ್ಪರಿಗೆ. ನಡು ಬೀದಿಯ ಧೂಳು ಗಲಭೆ, ಹಮ್ಮು ಬಿಮ್ಮು ಕೆಸರಾಟ, ಹೆಸರು ಕೀರ್ತಿ ಬರೀ ಭ್ರಾಂತಿ, ಕಡಲ ತೆರೆಯ ರೀತಿ ಎಲ್ಲ ಬರೀ ಆರ್ಭಟ. ನನಗೆ ನನ್ನ ಗೆಳೆತನ, ಇದರಲ್ಲೇ ಹೊಸತನ. ಬೇಕೆಂದುದು ಸಿಕ್ಕದೇನು, ಬಯಸಿದ್ದೇ ಬೇಕೇನು. ದೊರಕೀತು ನೀಲಿ ಬಾನು, ಹಗಲು ಬೆಳಕ ಹೊನ್ನು, ಇರುಳು ಬೆಳ್ಳಿ ಕಣ್ಣು, ಹಗಲು ಇರುಳು ಬೆಳಗು ನೋಟ, ಇಷ್ಟು ಸಾಲದೇನು. ಇಳೆಯ ಕೆಳೆತನವನ್ನು ಗೌರವಿಸಿ ಪ್ರೀತಿಸಲು ಅದಕ್ಕೆ ಮಿಗಿಲೇನು. ಬದುಕು ಇಷ್ಟಲ್ಲದಲೇ ಇಷ್ಟಲ್ಲದೆ ಬೇರೆ ಏನು? ಬೇಕೆಂದುದು ಬೇಕೇ ಏಕೆ, ತಿಳಿಯಬಲ್ಲೆ ಅದನ್ನು ಹೇಗೆ? ನನ್ನ ನಡೆ ನನ್ನ ನುಡಿ ಬೇರೆ ಜನಕ್ಕೆ ಹಿಡಿಸದಿರಲು ಅದಕ್ಕೆ ಏಕೆ ಚಿಂತೆ? ಬಯಸಿದ್ದು ಬಯಸದ್ದು, ದೊರಕಿದ್ದು ದೊರಕದ್ದು, ಹಿಡಿಸಿದ್ದು ಹಿಡಿಸದ್ದು, ದ್ವೇಷಿಸಿದ್ದು ಎಲ್ಲವನ್ನೂ ನಾನೇ ಪ್ರೀತಿಸುವುದನ್ನೇ ಕಲಿತುಕೊಂಡಿದ್ದೇನೆ, ಅಂತೆ ನಡೆದಿದ್ದೇನೆ. ಏನೇ ಬಂದರೂ ಬರಲಿ, ಏಕೆ ಬೇಡನಲಿ, ಎಲ್ಲಕ್ಕೂ ಎದೆಯಲ್ಲಿ ಸ್ಥಾನವಿರಲಿ. ನಮಸ್ಕಾರ.